ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ, ವಚನಾಂಕಿತಗಳು ಏನನ್ನ ಸೂಚಿಸುತ್ತವೆ? ಸ್ಥಾವರವನ್ನು ಅಥವಾ ಅಂತರಂಗದ ಅರಿವಿನ ಪ್ರಜ್ಞೆಯ ದ್ಯೋತಕವೋ ಅಂತಕ್ಕಂಥ ಒಂದು ವಿಚಾರವನ್ನು ನಾವು ಚಿಂತನೆಯನ್ನ ಮಾಡಬೇಕಾಗಿದೆ. ಯಾಕೆ ಈ ವಿಚಾರ ಮುಖ್ಯ ಅಂತಂದ್ರೆ, ಇವತ್ತು ಬಹಳ ಒಂದು ಸಮಾಜದಲ್ಲಿ ಗೊಂದಲವನ್ನ ಉಂಟು ಮಾಡ್ತಕ್ಕಂಥ ಸನ್ನಿವೇಶಗಳು ಎದುರಾಗ್ತಾ ಇವೆ. ವಚನಾಂಕಿತಗಳನ್ನೇ ಇಟ್ಟುಕೊಂಡು ಇದು ಸ್ಥಾವರವಾದದ ಪ್ರತೀಕ ಅಂತಕ್ಕಂಥ ಒಂದು ಸ್ಥಾವರ ಶಿವದ ಪ್ರತೀಕ, ಗುಡಿಯ ಪ್ರತೀಕ, ಗುಡಿಯ ಲಿಂಗದ ಪ್ರತೀಕ ಅಂತ ಹೇಳ್ತಕ್ಕಂಥ ಹಲವಾರು ಜನರನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೇವೆ. ಹಾಗಾಗಿ ಅವರಿಗೆ ಗೊಂದಲ ಇರಬಹುದು, ಆದ್ರೆ ವಚನಗಳನ್ನ ಸರಿಯಾಗಿ ಓದಿದಂತ ಯಾರಿಗೂ ಕೂಡ ಈ ಗೊಂದಲ ಇರ್ಲಿಕ್ಕಿಲ್ಲ. ಹಾಗಾಗಿ ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇರಬಾರದು ಅಂತಕ್ಕಂಥ ದೃಷ್ಟಿಕೋನದಿಂದ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಇಂದಿನ ಚಿಂತನೆಯ ವಿಷಯ ಆಗ್ಲೇ ಹೇಳಿದಾಗೆ ವಚನಾಂಕಿತಗಳು ಏನನ್ನ ಸೂಚಿಸುತ್ತವೆ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಗುರು ಬಸವಣ್ಣನವರ ವಚನದ ಅಂಕಿತ ಈ ರೀತಿ ಇದೆ: ಕೂಡಲಸಂಗಮ ದೇವ. ಕೂಡಲಸಂಗಮ ದೇವ ಶರಣರು ಯಾವುದೇ ಶರಣರಿರಲಿ ಆ ಅಂಕಿತಗಳನ್ನ ಸಾಮಾನ್ಯವಾಗಿ ಎರಡು ರೀತಿಯಲ್ಲಿ ಬಳಸಿರ್ತಾರೆ. ಒಂದು, ವಚನದ ಕೊನೆಯಲ್ಲಿ ಉಪಯೋಗಿಸಿರ್ತಾರೆ. ಕಳಬೇಡ ಕೊಲಬೇಡ ಅಂತೇಳಿ ಎಲ್ಲ ಹೇಳ್ಕೊಂಡೋಗಿ ಕೊನೆಗೆ ಕೂಡಲಸಂಗಮ ದೇವ ಅಂತ ಹೇಳಿರ್ತಕ್ಕಂಥ ವಚನಗಳಿರ್ತವೆ. ಅಥವಾ ಈ ಕೂಡಲಸಂಗಮ ದೇವ ಅಂತಕ್ಕಂಥದ್ದನ್ನ ವಚನದ ಒಂದು ಯಾವುದೋ ಒಂದು ಕೊನೆಯ ಭಾಗದಲ್ಲಿ ಒಂದು ಸಾಲಿನ ಭಾಗವಾಗಿ ಸೇರಿಸಿರ್ತಾರೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಹಾವಸೆಗಲ್ಲ ಮೆಟ್ಟಿ ಹರಿದು ಗೊತ್ತ ಮುಟ್ಟಬಾರದಯ್ಯ, ನುಡಿದಂತೆ ನಡೆಯಲು ಬಾರದಯ್ಯ, ಕೂಡಲ ಸಂಗನ ಶರಣರ ಭಕ್ತಿ ಬಾಳಬಾಯ ಧಾರೆ. ಈ ರೀತಿ ಒಂದು ಸಾಲಿನ ಒಂದು ಭಾಗವಾಗಿ ಅದನ್ನ ಪದವಾಗಿ ಉಪಯೋಗಿಸ್ಕೊಂಡಿರ್ತಾರೆ. ಇನ್ನು ಕೆಲ ಕಡೆ ಭಕ್ತಿ ಎಂಬುದ ಮಾಡಬಾರದು, ಗರಗಸದಂತೆ ಹೋಗುತ್ತಾ ಬರುತ್ತಾ ಕೊಯ್ಯುವುದು, ಘಟಸರ್ಪನಲ್ಲಿ ಕೈದುಡುಕಿದಡೆ ಹಿಡಿಯುವುದ ಮಾಣ್ಬುದೇ ಕೂಡಲಸಂಗಮ ದೇವ. ಹೀಗೆ ವಚನದ ಕೊನೆಯಲ್ಲಿ ಈ ರೀತಿಯಾಗಿ ಉಪಯೋಗಿಸಿರ್ತಾರೆ. ಎಲ್ಲ ಶರಣರು ಇದೇ ರೀತಿಯಾಗಿ ಉಪಯೋಗಿಸಿರ್ತಾರೆ. ಹಾಗಾಗಿ ಈ ಒಟ್ಟಾರೆ ಇದು ಏನು ಕೂಡಲಸಂಗಮ ದೇವ ಅಂತಕ್ಕಂಥದ್ದೇ ಆಗ್ಲಿ, ಅವರ ಅಂಕಿತ ನಾಮಗಳು ಏನನ್ನ ಸೂಚಿಸುತ್ತವೆ? ಕೆಲವರು ಹೇಳೋ ಪ್ರಕಾರ ಏನು ಅಂತಂದ್ರೆ, ವಚನಗಳನ್ನು ಸರಿಯಾಗಿ ಅಧ್ಯಯನ ಮಾಡದೇ ಇರ್ತಕ್ಕಂಥವ್ರು ಹೇಳೋದೇನು ಅಂತಂದ್ರೆ, ಇವು ಸ್ಥಾವರ ಶಿವನ ಒಂದು ಸಂಕೇತ. ಕೂಡಲಸಂಗಮ ದೇವ ಕೂಡಲ ಸಂಗಮದಲ್ಲಿ ಇರುವ ಸ್ಥಾವರ ಶಿವದ ಒಂದು ಸಂಕೇತ, ಅದನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ಇವು ವಚನಗಳು ಕೂಡ ಸ್ಥಾವರವನ್ನೇ ಹೇಳ್ತವೆ. ಗುರು ಬಸವಣ್ಣನವರು ಕೂಡ ಸ್ಥಾವರವನ್ನೇ ಪೂಜೆ ಮಾಡಿದ್ರು ಅಂತಕ್ಕಂಥ ತಮ್ಮ ಒಂದು ಕಪೋಲ ಕಲ್ಪಿತ ವಿಚಾರಗಳನ್ನ ಹರಿಬಿಡ್ತಾ ಇದ್ದಾರೆ. ಆ ವಿಚಾರವನ್ನ ಬಿಟ್ಬಿಡೋಣ, ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದನ್ನ ನಾವು ಚಿಂತನೆಯನ್ನ ವಿಚಾರ ಮಾಡೋಣ. ಮೊದಲಿಗೆ ಈ ನಮಗೆ ಮೊದಲು ಏನ್ ಗೊತ್ತಿರ್ಬೇಕು ಅಂತಂದ್ರೆ, ಯಾವ್ಯಾವ ಶರಣರು ಏನೇನು ಅಂಕಿತವನ್ನ ಉಪಯೋಗಿಸಿದ್ದಾರೆ ಅಂತ ಗೊತ್ತಾದ್ರೆ ಆವಾಗ ನಮಗೆ ಇದರ ಒಂದು ಸ್ಪಷ್ಟತೆ ಸಿಗ್ಲಿಕ್ಕೆ ಸಾಧ್ಯವಾಗುತ್ತೆ. ನೋಡೋಣ. ಹಾಗೆ ಜಸ್ಟ್ ಒಂದು ಓದ್ತಾ ಹೋಗ್ತೀನಿ, ಯಾವ್ಯಾವ ಶರಣರು ಏನೇನು ಅಂಕಿತಗಳನ್ನ ಹೇಳಿದ್ದಾರೆ, ಅದರ ಅರ್ಥ ಏನಿರ್ಬೋದು ಅಂತ ಅಲ್ಲಲ್ಲೇ ಒಂದು ಒಂದು ಪಾಯಿಂಟ್ ಮಾಡ್ಕೊಳ್ತಾ ಹೋಗೋಣ.
ಬಸವಣ್ಣನ ಕೂಡಲಸಂಗಮ ದೇವ. ಅಲ್ಲಮ ಪ್ರಭು ಅಂತಕ್ಕ ಅವರು ಗುಹೇಶ್ವರ ಅಂತಕ್ಕಂಥ ಒಂದು ಕಾವ್ಯ ನಾಮವನ್ನು ಉಪಯೋಗಿಸಿದ್ದಾರೆ, ಅಂಕಿತ ನಾಮವನ್ನ. ಗುಹೇಶ್ವರ ಅಂತಕ್ಕಂಥದ್ದು ಯಾವುದೇ ಸ್ಥಾವರ ಅಲ್ಲ, ಎಲ್ಲೂ ಕೂಡ ಇರೋದಿಲ್ಲ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಅಂತ, ಇದಕ್ಕೆ ಶ್ರೀಶೈಲವನ್ನ ಗಂಟು ಹಾಕ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಸಿದ್ದರಾಮೇಶ್ವರರದ್ದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಉಪಯೋಗಿಸ್ತಾ ಇದ್ದಾರೆ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತನ್ನೋದು ಕೂಡ ಯಾವುದೇ ಸ್ಥಾನವಾಚಕ ಇಲ್ಲ. ಹಾಗಾಗಿ ಆಮೇಲೆ ಮತ್ತೆ ಅವ್ರದ್ದು ಇನ್ನೊಂದು ಅಂಕಿತ ನಾಮ ಇದೆ, ಅದು ಯೋಗಿನಾಥ ಅಂತ ಕೂಡ ಇದೆ, ಅರ್ಥ ಸಿದ್ದರಾಮೇಶ್ವರರದ್ದು, ಅದಕ್ಕೂ ಕೂಡ ಯಾವುದೇ ಸ್ಥಾನವಾಚಕ ಬರೋದಿಲ್ಲ. ಚನ್ನಬಸವಣ್ಣವರದ್ದು ಕೂಡಲ ಚನ್ನ ಸಂಗಮ ದೇವ ಅಂತ, ಇದು ಕೂಡ ಎಲ್ಲೂ ಕೂಡ ಇಲ್ಲ. ಅಕ್ಕಮ್ಮನವರದು ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಅಂತ ಅವರು ಹೇಳ್ತಾ ಇದ್ದಾರೆ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗ ಎಲ್ಲಿದೆ ಅಂತೇಳಿ ನಮಗೆ ಇದುವರೆಗೂ ಸಿಕ್ಕಿಲ್ಲ ಸ್ಥಾವರ. ಆಮೇಲೆ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ಅವರು ತಮ್ಮ ಪತಿಯ ಹೆಸರನ್ನು ಉಪಯೋಗಿಸ್ತಾ ಇದ್ದಾರೆ. ಉರಿಲಿಂಗ ಪೆದ್ದಿಗಳ ಅರಸ ಅಂತೇಳಿ ವಚನಾಂಕಿತವನ್ನು ಉಪಯೋಗಿಸ್ತಾ ಇದ್ದಾರೆ. ಹಾಗೆ ಕನ್ನಡಿ ಕಾಯಕದ ರೇವಮ್ಮ ಅಂತ ಒಬ್ಬರಿದ್ದಾರೆ, ಅವರು ಸದ್ಗುರು ಸಂಘ ನಿರಂಗಲಿಂಗ, ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್. ಸದ್ಗುರು ಸಂಘ ನಿರಂಗಲಿಂಗ. ಹುಡುಕ್ಲಿಕ್ಕೆ ಇವ್ರು ಪ್ರಪಂಚ ಎಲ್ಲ ಹುಡುಕ ಸ್ಥಾವರ ಎಲ್ಲಿದೆ ಇದು ಅಂತ ಹುಡುಕೊಂಡು ಬಂದ್ರೆ ಎಲ್ಲೂ ಸಿಗೋದಿಲ್ಲ. ಕಾಲಕಣ್ಣಿಯ ಕಾಮಮ್ಮ ಅಂತ ಅನ್ನೋರು ನಿರ್ಭೀತ ನಿಜಲಿಂಗ ಅನ್ನುವ ಒಂದು ಅಂಕಿತನಾಮವನ್ನು ಉಪಯೋಗಿಸಿದ್ದಾರೆ. ನೀಲಮ್ಮನವರು, ಬಸವಣ್ಣನವರ ಧರ್ಮಪತ್ನಿ ಅವರು ಸಂಗಯ್ಯ ಅಂತ ಉಪಯೋಗಿಸಿದ್ದಾರೆ. ಈ ಸಂಗಯ್ಯ ಅಂತಕ್ಕಂಥದ್ದು ಕೂಡ ಎಲ್ಲೂ ಸಿಗೋದಿಲ್ಲ, ಸ್ಥಾವರ ಎಲ್ಲೂ ಸಿಗೋದಿಲ್ಲ. ಇನ್ನು ಕಾಶ್ಮೀರದ ರಾಜಕುಮಾರಿಯಾಗಿ ಬಂದಂತ, ರಾಜಕುಮಾರಿ ಆಗಿದ್ದಂತ, ಇಲ್ಲಿ ಬಂದು ಶರಣೆಯಾದಂತ ಬೊಂತಾದೇವಿ ಅಂತಕ್ಕಂಥವ್ರು, ಅವರು ಬಿಡಾಡಿ ಅಂತ ಉಪಯೋಗಿಸ್ತಾ ಇದ್ದಾರೆ. ಬಿಡಾಡಿ ಅಂತಂದ್ರೆ ಏನು? ಅನಾಥ, ಎಲ್ಲಿ ದಿಕ್ಕಿಲ್ದೇ ಇರ್ತಕ್ಕಂಥವನು ಅಂತ, ಅಂದ್ರೆ ಸೃಷ್ಟಿಕರ್ತ ಅಂತ. ಅದಕ್ಕೆ ಯಾವುದೇ ರೀತಿಯಾದಂಥ ಸ್ಥಾನ ಇಲ್ಲ. ಮುಕ್ತಾಯಕ್ಕ ತಮ್ಮ ಅಣ್ಣನ ಹೆಸರನ್ನೇ ಉಪಯೋಗಿಸ್ಕೊಂಡಿದ್ದಾರೆ, ಅಜಗಣ್ಣ ಅಂತ. ಆಮೇಲೆ ಮೋಳಿಗೆ ಮಹಾದೇವಿ ಇವರು ಕೂಡ ಇಮ್ಮಡಿ ನಿಷ್ಕಳಂಕ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಷ್ಕಳಂಕ ಮಲ್ಲಿಕಾರ್ಜುನ ಅಂತ ಉಪಯೋಗಿಸಿದ್ದಾರೆ. ಇನ್ನ ಶರಣೆ ಸಂಕವ್ವೆ ಇವರು ನಿರ್ಲಜ್ಜೇಶ್ವರ ಅಂತ. ಉರಿಲಿಂಗ ದೇವರು ಅವರು ತಮ್ಮ ಹೆಸರನ್ನೇ ಉಪಯೋಗಿಸ್ಕೊಂಡಿದ್ದಾರೆ, ಉರಿಲಿಂಗ ದೇವ ಅಂತಕ್ಕಂಥದ್ದು ಅವರ ಅಂಕಿತ ನಾಮ. ಅನಾಮಿಕ ನಾಚಯ್ಯ ಅವರು ನಾಚಯ್ಯ ಪ್ರಿಯ ಚೆನ್ನರಾಮಯ್ಯ ಅಂತ ಅಂಕಿತವನ್ನು ಉಪಯೋಗಿಸ್ಕೊಂಡಿದ್ದಾರೆ. ಇನ್ನ ಅವಸರದ ರೇಖಣ್ಣ ಸದ್ಯೋಜಾತ ಲಿಂಗ ಅಂತ, ಸದ್ಯೋಜಾತ ಲಿಂಗ ಅಂತಕ್ಕಂಥದ್ದು ಯಾವುದೇ ಸ್ಥಾವರ ನಮಗೆ ಸಿಗೋದಿಲ್ಲ. ಗಟ್ಟಿವಾಳೆಯ ಶರಣರು ಹೇಳ್ತಾರೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಇವರ ಅಂಕಿತವೇ ಬಹಳ ವಿಶೇಷವಾಗಿದೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ರಕ್ಕಸ ಬೊಮ್ಮಿ ತಂದೆ ಇವರು ಹೇಳ್ತಾರೆ, ಇವರ ಅಂಕಿತ ಏನು ಅಂದ್ರೆ ರಕ್ಕಸ ನೊಡೆಯ ಕೊಟ್ಟಿದ ಬೇಡ, ರಕ್ಕಸ ನೊಡೆಯ ಕೊಟ್ಟುದ ಬೇಡ, ಇದು ಅಂಕಿತ ನಾಮ. ಆಮೇಲೆ ಒಕ್ಕಲಿಗ ಮುದ್ದಣ್ಣವರು ಅವ್ರು ಹೇಳ್ತಾರೆ ಕಾಮ ಭೀಮ ಜೀವ ಧನದ ಒಡೆಯ, ಕಾಮ ಭೀಮ ಜೀವ ಧನದೊಡೆಯ ಅಂತಕ್ಕಂಥದ್ದು ಅವರದು. ಗಾಣದ ಕಣ್ಣಪ್ಪ ಗುಹೇಶ್ವರನ ಶರಣ ಅಲ್ಲಮ. ಇನ್ನ ಗಾವುದಿ ಮಾಚಯ್ಯ ಇವ್ರದ್ದು ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚಯ್ಯ ಅಂತ. ಹಾಗೆ ಬಂದ್ರೆ ತೆಲುಗೇಶು ಮಸಣಯ್ಯ ಅಂತ ಒಬ್ರು ಶರಣರು, ಅವರು ತೆಲುಗೇಶ್ವರ ಅಂತ ಉಪಯೋಗಿಸ್ತಾ ಇದ್ದಾರೆ. ಮರುಳ ಸಿದ್ದೇಶ್ವರರು ರೇವಣ್ಣ ಪ್ರಭು ಅಂತ ತಮ್ಮ ಗುರುವಿನ ಹೆಸರನ್ನ ಉಪಯೋಗಿಸ್ತಾ ಇದ್ದಾರೆ. ಹಾಗೆ ಇವರು ನಮ್ಮ ಅಂಬಿಗರ ಚೌಡಯ್ಯ ಶರಣರು ತಮ್ಮ ಹೆಸರನ್ನೇ ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದನ್ನೇ ಉಪಯೋಗಿಸ್ತಾ ಇದ್ದಾರೆ. ಸೊಡ್ಡಳ ಬಾಚರಸ ಶರಣರು ಕೂಡ ಸೊಡ್ಡಳ ಅಂತೇಳಿ ತಮ್ಮ ಹೆಸರನ್ನೇ ಉಪಯೋಗಿಸ್ತಾ ಇದ್ದಾರೆ.
ಇನ್ನ ಘನಲಿಂಗದಯ್ಯ ಅಂತ ಮಹಾಗುರು ಶಿವ ಸಿದ್ದೇಶ್ವರ ಅಂತ ಅವರು ಉಪಯೋಗಿಸ್ತಾ ಇದ್ದಾರೆ. ಷಣ್ಮುಖ ಸ್ವಾಮಿಯವರು ಅಖಂಡೇಶ್ವರ ಅಂತ ಉಪಯೋಗಿಸ್ತಾರೆ. ಇನ್ನ ಉಗ್ಗಡಿಸುವ ಗಬ್ಬಿದೇವಯ್ಯ ಅಂತ ಒಬ್ಬರು ಶರಣರು, ಅವರು ಕೂಡಲಸಂಗಮ ದೇವರಲ್ಲಿ ಬಸವಣ್ಣ ಸಾಕ್ಷಿಯಾಗಿ ಅಂತ ಅಂಕಿತವನ್ನು ಉಪಯೋಗಿಸ್ತಾರೆ. ಎಚ್ಚರಿಕೆ ಕಾಯಕದ ಮುಕ್ತಿನಾಥಯ್ಯ ಅಂತಕ್ಕಂಥವ್ರು ಶುದ್ಧ ಸಿದ್ಧ ಪ್ರಸಿದ್ಧ ಕುರುಂಗೇಶ್ವರ ಲಿಂಗ ಅಂತ. ಇವ್ಯಾವ ಸ್ಥಾವರ ಲಿಂಗಗಳು ಎಲ್ಲೂ ಸಿಗೋದಿಲ್ಲ. ಡೋಹರ ಕಕ್ಕಯ್ಯ ಶರಣರು ಅಭಿನವ ಮಲ್ಲಿಕಾರ್ಜುನ ಅಂತ ಉಪಯೋಗಿಸ್ತಾರೆ. ದಸರೆಗಳ ಪುಣ್ಯಶ್ರೀ ವೀರಮ್ಮ ಅನ್ನೋರು ಗುರುಶಾಂತೇಶ್ವರ ಅವರ ತಮ್ಮ ಗುರುಗಳನ್ನ ಪ್ರಾರ್ಥಿಸ್ತಾರೆ ಅಥವಾ ಉಪಯೋಗಿಸ್ತಾ ಇದ್ದಾರೆ. ರೇಚ ಬಂಕಣ್ಣ ಅಂತ ಇವರು ಬಸವಪ್ರಿಯ ಮಹಾಪ್ರಭುವೆ ಅಂತ ಉಪಯೋಗಿಸ್ತಾರೆ. ಇನ್ನ ವಚನ ಭಂಡಾರಿ ಶಾಂತರಸ ಇವರು ಅಲೇಖನಾಥ ಶೂನ್ಯ ಕಲ್ಲಿನೊಳಗಾದ ಅಂತಕ್ಕಂಥ ಅಂಕಿತ ನಾಮವನ್ನು ಉಪಯೋಗಿಸ್ತಾ ಇದ್ದಾರೆ. ಹೀಗೆ ಇನ್ನು ಬಹಳಷ್ಟು ಜನ ಶರಣರ ಅಂಕಿತ ನಾಮಗಳಿವೆ. ಎಲ್ಲವನ್ನು ಈ ಚಿಕ್ಕ ವಿಡಿಯೋದಲ್ಲಿ ಹೇಳಲಿಕ್ಕಾಗಲ್ಲ. ನಾನು ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಕೆಲವು ಶರಣರ ವಚನಗಳನ್ನ, ಅಂದ್ರೆ ನನಗೆ ಇಲ್ಲಿ ಹೇಳಲಿಕ್ಕೆ ಸುಲಭ ಆಗುವಂತ ಕೆಲವು ವಿಚಾರಗಳನ್ನ ನಾನು ತಗೊಂಡು ಹೇಳ್ತಾ ಇದ್ದೇನೆ. ನೋಡಿ, ಕೆಲವರು ಏನ್ ಮಾಡಿದ್ದಾರೆ ಅಂತಂದ್ರೆ, ಇನ್ನು ಮಾದಾರ ಚೆನ್ನಯ್ಯ ಶರಣರದ್ದೊಂದಿದೆ, ಬಹಳ ಬ್ಯೂಟಿಫುಲ್ ಆಗಿದೆ. ಅದೇನ್ ಹೇಳ್ತಾರೆ, ಅಡಿಗೂಂಟಕ್ಕೆ ಅಡಿಯಾಗಬೇಡ ಅಂತ ಹೇಳ್ತಾರೆ. ಅಡಿಗೂಂಟಕ್ಕೆ ಅಡಿಯಾಗಬೇಡ. ಅವ್ರು ಚಪ್ಪಲಿ ಮಾಡ್ತಾ ಇರ್ತಾರಲ್ಲ, ಚಪ್ಪಲಿ ಮಾಡೋದಕ್ಕೆ ಉಪಯೋಗಿಸ್ತಕ್ಕಂಥ ಅಡಿಯಲ್ಲಿ ಕೆಳಗಡೆ ಇರ್ತಕ್ಕಂಥ ಗೂಟವನ್ನು ಇಟ್ಕೊಂಡಿರ್ತಾರೆ ಆಧಾರವಾಗಿ, ಅದ್ರ ಮೇಲೆ ಇಟ್ಕೊಂಡು ಚಪ್ಪಲಿ ಮಳೆ ಹೊಡೆಯೋದು, ದಾರ ಇದ್ ಮಾಡೋದು, ಹೊಲಿಯೋದು ಮಾಡ್ತಾ ಇರ್ತಾರಲ್ಲ, ಹದ ಮಾಡೋದು, ಚಪ್ಪಲಿ ಮಾಡ್ತಕ್ಕಂಥ ಕಾಯಕಕ್ಕೆ ಉಪಯೋಗಿಸ್ತಾರೆ. ಅದಕ್ಕೆ ಅಡಿಯಾಗಬೇಡ. ಹೀಗೆ ವಚನಗಳು ಮತ್ತೆ ವಚನಗಳ ಅಂಕಿತಗಳು ಮುಖ್ಯವಾಗಿ ಯಾವುದೇ ಸ್ಥಾವರವನ್ನ ಪ್ರತಿನಿಧಿಸದೆ ತಮ್ಮ ಅಂತರಂಗದ ವಿವೇಕ ಮತ್ತೆ ಅಂತರಂಗದ ಚೈತನ್ಯಕ್ಕೆ ಅವರು ತಮ್ಮ ಅನುಭವದ ನುಡಿಗಳನ್ನ ನಿವೇದನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಆ ನಿವೇದನೆ ಮಾಡಿಕೊಳ್ಳೋದಕ್ಕೆ ಉಪಯೋಗಿಸ್ತಾ ಇರ್ತಕ್ಕಂಥ ಒಂದು ಹೆಸರೇ ವಚನದ ಅಂಕಿತ. ಅಷ್ಟು ಬಿಟ್ಟು ಈ ವಚನ ಅಂಕಿತ ಯಾವುದೇ ಸ್ಥಾವರದ ಒಂದು ಪ್ರತೀಕ ಅಲ್ಲ ಅಂತಕ್ಕಂಥದ್ದು ನಮಗೆ ಈ ಎಲ್ಲಾ ಶರಣರ ವಚನಾಂಕಿತಗಳನ್ನ ನೋಡಿದಾಗ ನಮಗೆ ಮನವರಿಕೆ ಆಗ್ತಾ ಇದೆ. ಈ ವಚನಾಂಕಿತ ಯಾಕೆ ಮುಖ್ಯ ಆಗುತ್ತೆ ಅಂದ್ರೆ, ನಾವು ವಚನಗಳನ್ನ ಓದಬೇಕಾದ್ರೆ ನಮ್ಮ ಮನಸ್ಸು ಏನಾದ್ರೂ ಕೂಡಲ ಸಂಗಮಕ್ಕೆ ಹೋಗಿ ನಿಂತುಕೊಂಡ್ರೆ, ಸ್ಥಾವರ ಕೂಡಲ ಸಂಗಮಕ್ಕೆ ಹೋಗಿ ನಿಂತುಕೊಂಡ್ರೆ ಆಗ ನಮಗೆ ವಚನ ಸರಿಯಾಗಿ ಅರ್ಥ ಆಗೋದಿಲ್ಲ. ಅಕ್ಕ ಮಹಾದೇವಿ ತಾಯಿಯವರ ವಚನ ಓದಬೇಕಾದ್ರೆ ನಮ್ಮ ಮನಸ್ಸೇನಾದ್ರೂ ಶ್ರೀಶೈಲದ ಚನ್ನಮಲ್ಲಿಕಾರ್ಜುನನ ಆ ಲಿಂಗದ ಹತ್ತಿರ ಹೋಗಿ ನಿಂತುಕೊಂಡ್ರೆ ಆಗಲೂ ಕೂಡ ನಮಗೆ ವಚನ ಸರಿಯಾಗಿ ಅರ್ಥ ಆಗೋದಿಲ್ಲ. ಆದಯ್ಯ ಶರಣರ ವಚನ ಓದ್ಬೇಕಾದ್ರೆ ನನ್ನ ಮನಸ್ಸೇನಾದ್ರು ಸೌರಾಷ್ಟ್ರದ ಸೋಮನಾಥನ ಬಳಿ ಹೋಗಿ ನಿಂತುಕೊಂಡ್ರೆ ವಚನ ನನಗೆ ಅರ್ಥ ಆಗೋದಿಲ್ಲ. ವಚನ ಅರ್ಥ ಆಗಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ನನ್ನ ಅಂತರಂಗದ ಅರಿವಿನ ಒಳಗಡೆ ನಾನು ಪ್ರವೇಶವನ್ನ ಮಾಡಿದ್ರೆ ಮಾತ್ರ ಆ ಶರಣರ ವಚನ ನನಗೆ ಸರಿಯಾಗಿ ಅರ್ಥ ಆಗುತ್ತೆ. ಇಲ್ಲದಿದ್ರೆ ವಚನ ಈ ಜನ್ಮದಲ್ಲಿ ನಮಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. ಯಾವಾಗ ಅಂದ್ರೆ ನಾವು ಸ್ಥಾವರಕ್ಕೆ ವಚನಗಳನ್ನ ತೆಗೆದುಕೊಂಡು ಹೋಗಿ ನಿಲ್ಲಿಸಿದಾಗ ನಮಗೆ ವಚನ ಅರ್ಥ ಆಗೋದಿಲ್ಲ.
ಈ ಹಿನ್ನೆಲೆಯಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕಾಗಿರೋದು ಏನು ಅಂತಂದ್ರೆ, ವಚನಗಳು ಅತ್ಯಂತ ಅವು ಜಂಗಮ ಸ್ವರೂಪಿಯಾದಂಥವು, ಅವು ಸ್ಥಾವರದ ಸ್ವರೂಪ ಅಲ್ಲ. ವಚನಗಳು ಅತ್ಯಂತ ಚಲನಶೀಲವಾದವುಗಳು. ಇವು ಸ್ಥಾವರ ತತ್ವವನ್ನ, ಸ್ಥಾವರತ್ವವನ್ನ ಎಂದಿಗೂ ಪೋಷಿಸಿಲ್ಲ, ಪೋಷಿಸುವುದೂ ಇಲ್ಲ. ಇವು ನಾವು ನಮ್ಮ ಭಾವ ಎಷ್ಟು ವಿಕಾಸ ಆಗುತ್ತೋ, ವಿಸ್ತಾರವಾಗುತ್ತೋ ಅಷ್ಟು ವಿಸ್ತಾರ ವಚನಗಳು ಆಗ್ತಾ ಇದ್ದಾವೆ. ಇವು ಒಂದು ವಚನ ಅದು ಎಷ್ಟು ಚಿಕ್ಕದು ಬೇಕಾದ್ರೂ ಆಗಬಹುದು, ಅದರ ವ್ಯಾಪ್ತಿ ಎಷ್ಟು ವಿಶ್ವದಷ್ಟು ವಿಶಾಲ ಕೂಡ ಆಗಬಹುದು. ಅದು ಹಾಗೆ ಆಗಬೇಕು ಅಂದ್ರೆ ನನ್ನ ಪ್ರಜ್ಞೆಯ ಸ್ತರ ಯಾವ ರೀತಿ ವಿಕಾಸ ಆಗುತ್ತೆ ಅನ್ನೋದ್ರ ಮೇಲೆ ಅದು ಅವಲಂಬನೆ ಆಗಿರುತ್ತೆ. ಇದೆಲ್ಲ ನನಗೆ ಸರಿಯಾಗಿ ಆಗಬೇಕು ಅಂದ್ರೆ ವಚನಗಳ ಅಂಕಿತ ಏನನ್ನ ಹೇಳ್ತಾ ಇದೆ ಅಂತ ನಾನು ಸ್ಪಷ್ಟವಾಗಿ ಅರಿತಿರಬೇಕು. ಅದು ಅರಿವಾಗದೆ ನನಗೆ ವಚನ ಇನ್ನು 100 ವರ್ಷ ಕಳೆದ್ರೂ ಕೂಡ ಈ ಜನ್ಮದಲ್ಲಿ ಅರ್ಥ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ವಿಚಾರವನ್ನ ಕೇಳಿದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ಹೇಳುವುದರ ಮೂಲಕ ಪರಸ್ಪರ ಚಿಂತನೆಗೆ ಒಂದು ಮುಕ್ತ ಅವಕಾಶವನ್ನು ಕಲ್ಪಿಸಿಕೊಡಬಹುದು. ಎಲ್ರಿಗೂ ಕೂಡ ಧನ್ಯವಾದಗಳು. ಶರಣ ಶರಣ.